ನಮಸ್ಕಾರ ಏನು ಇವತ್ತು ಬರುವ ಭಾನುವಾರ ಅಂದರೆ ಇಪ್ಪತ್ತನೇ ತಾರೀಕು ಉದ್ಯೋಗ ಮೇಳ ಮುಲಭಾಗ ತಾಲೂಕಲ್ಲಿ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟು ಅದು ಆನಾರಾಯಣವರು ಹಮ್ಮಿಕೊಂಡಿದ್ದಾರೆ ಇದಕ್ಕೆ ಸಂಪೂರ್ಣವಾಗಿ ಸಾಥ್ ಕೊಡ್ತಾ ಇರೋದು ನಮ್ಮ ಕೋಲಾರ ಶಾಸಕರು ಕೊತೂ ಮಂಜುನಾಥ್ ಅವರು ಯಾಕಪ್ಪ ಅಂದರೆ ಕೊತೂ ಮಂಜುನಾಥ್ ಅವರು ಮಲ್ಬಾರ ತಾಲೂಕಲ್ಲಿ ಹೆಡ್ ಕ್ವಾರ್ಟರ್ ಎಮ್ ಎಲ್ ಎ ಆಗಿದ್ದಾರೆ ಎಲ್ಲ ಕಂಪ್ಲೀಟ್ ಅವ್ರ ಮಲ್ಟಿನ್ಯಾಷನಲ್ ಕಂಪ್ನೀಸಲ್ಲಿ ಅವರ ಅಂಡರ್ ಬರ್ತಾರೆ ಹಂಗಾಗಿ ಕೊತ್ತು ಮಂಜುನಾಥ್ ಅವರು ಇದು ಮಾಡಿಕೊಂಡು ಇದಕ್ಕೆ ಸಾಥ್ ಕೊಟ್ಟು ಹೋಗ್ತಾ ಇದ್ದಾರೆ ಏನಪ್ಪ ಇವಾಗ ಅಂದ್ರೆ ಇವತ್ತು ಅಲ್ಲಿ ಹಳ್ಳಿಗೂ ಆಟೋ ಮುಖಾಂತರ ಚಾಲನೆ ಕೊಟ್ಟು ಅನೌನ್ಸ್ಮೆಂಟ್ಗೆ ಹೋಗ್ತಾ ಇದೆ ಇದಕ್ಕೆ ಒಂದೇ ಒಂದು ಏನಪ್ಪಾ ಅಂದ್ರೆ ನಮ್ಮ ಹೆಣ್ಮಕ್ಕಳಿಗಾಗ್ಬೋದು ಗಂಡು ಮಕ್ಕಳಿಗಾಗ್ಬೋದು ಆಲ್ ಎಜುಕೇಟೆಡ್ಸ್ಗೆ ಯಾರು ಕೆಲಸ ಮಾಡುವಂಥ ಇಚ್ಛೆ ಇರುವಂಥ ಎಲ್ಲವರ್ಗು ಅವರವರ ಯುವತಿಗೆ ತಕ್ಕಂಗೆ ಕೆಲಸ ಕೊಡುವಂಥ ಜವಾಬ್ದಾರಿ ನಾಳೆ ಬರುವಂಥ ಸಿಇಒಸು ಅದು ಹೆಚ್ಚಾಸ್ತು ಅದನ್ನು ತೀರ್ಮಾನ ಮಾಡ್ತಾರೆ ಬಟ್ ಒಂದೇ ಒಂದು ಏನಪ್ಪ ಅಂದರೆ ನನ್ನ ಮನವಿ ಯಾರು ಉದ್ಯೋಗ ಬಯಸ್ತಾರೆ ಯಾರು ಉದ್ಯೋಗ ಬೇಕು ಅಂತಾರೆ ಅವರನ್ನು ಆನ್ಲೈನಲ್ಲಿ ಇವತ್ತೇ ಅಪ್ಲೋಡ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ಕೋಬೇಕು ಆಮೇಲೆ ಫುಲ್ ಚಂದ್ ಚೌಟಿನಲ್ಲಿ ಇಪ್ಪತ್ತ ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮೇನ್ ಯಾಕಪ್ಪ ನಾವು ಹೇಳ್ತಾ ಇದ್ದೀವಿ ಅಂದ್ರೆ ಕ್ರೌಡ್ ಜಾಸ್ತಿ ಆಗುತ್ತೆ ಅದಕ್ಕೆ ಆನ್ಲೈನ್ ಎಲ್ಲಿ ಯಾರು ಅಪ್ಲೋಡ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಬಳಿಗೆ ಅಲೋ ಇರ್ತಾರೆ ಯಾಕಂದ್ರೆ ಅನ್ವಾಂಟೆಡ್ ಅವ್ರಿಗೆ ಏನಾಗುತ್ತೆ ಕೆಲಸ ಮಾಡೋಕ್ಕೆ ಅವ್ರಿಗೆ ತೊಂದರೆ ಆಗುತ್ತೆ ಆಮೇಲೆ ಆ ಸ್ಕ್ರೀನಿಂಗ್ ಮಾಡಬೇಕು ಡಾಕ್ಯುಮೆಂಟ್ಸ್ ಎಲ್ಲ ಅದಕ್ಕೆ ಟೈಮ್ ಬ್ಯಾಕ್ ಆಗುತ್ತೆ ಹಂಗೆ ಕಾಲಾವಕಾಶ ಇರಬೇಕು ನಮ್ಮ ಹುಡುಗ ಹೇಳ್ತಾ ಇದ್ದರೆ ದಯವಿಟ್ಟು ಆ ಬರುವವರು ಕಾಲಾವಕಾಶ ಮೇಂಟೈನ್ ಮಾಡಬೇಕು ಶಿಸ್ತು ಮೇಂಟೈನ್ ಮಾಡಬೇಕು ದಯವಿಟ್ಟು ನಾನು ಯಾಕೆಂದ್ರೆ ಪದೇ ಪದೇ ರಿಕ್ವೆಸ್ಟಿಂಗ್ ಅದನ್ನು ಶಿಸ್ತು ಬದ್ಧವಾಗಿ ಹೋಗೋಣ ಎಲ್ರಿಗೂ ಕೆಲಸ ಕೊಡ್ಸಕ್ಕೆ ನಮ್ಮ ಇಬ್ಬರು ಶಾಸಕರು ನಮ್ಮ ಗೊತ್ತು ಮುಂಜಾವ ಇದ್ದಾರೆ ಅಲ್ಲಿ ಅನಿಲು ಅಲ್ಲೇ ಇದ್ದಾರೆ ಸೊ ಹಂಗಾಗಿ ಯಾವ್ದು ನಮ್ಗೆ ಸಾಥ್ ಕೊಡ್ತಾ ಇದ್ದಾರೆ ಅದ್ರ ತಕ್ಕನಂಗೆ ನಮ್ಮ ಹುಡುಗ ನಿಮ್ಮ ಹುಡುಗ ಆ ದಾಂಡ ಅಲ್ಲೇ ಇಡ್ತಾನೆ ಹಂಗಾಗಿ ಫಸ್ಟು ಪಾಯಿಂಟು ಯಾಕಪ್ಪ ಅಂದ್ರೆ ಇದು ತಾತ್ಕಾಲಿಕ ಕೊಡ್ತಾ ಇಲ್ಲ ಪರ್ಮನೆಂಟ್ ಜಾಬ್ ಏನೋ ಮಾಡಲೇಬೇಕು ಅಂತ ಒಂದು ಉದ್ದೇಶದಲ್ಲಿ ಆ ಈ ಇದಕ್ಕೆ ಕೈ ಹಾಕಿದ್ದಾರೆ ಹಂಗಾಗಿ ನಮ್ಮ ಹುಡುಗರಿಗೆ ನಾನು ಮತ್ತೆ ಮದುವೆ ಮಾಡ್ತಾ ಇದ್ದೀನಿ ಆನ್ಲೈನ್ ಅಲ್ಲಿ ಕಂಪ್ಲೀಟ್ ಅಪ್ಲೋಡ್ ಮಾಡಿಕೊಂಡು ಯಾರು ಅಲ್ಲಿ ಅಪ್ಲೋಡ್ ಆಗಿದೆ ಅವ್ರಿಗೆ ಮಾತ್ರ ಒಳಗೆ ಪ್ರವೇಶ ಇಡ್ತಾರೆ ಯಾಕಂದ್ರೆ ನಂದು ಡಾಕ್ಯುಮೆಂಟ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಸೇ ಯಾಕಂದ್ರೆ ಯು ಕಮ್ ವಿತ್ ಆಲ್ ದ ಡಾಕ್ಯುಮೆಂಟ್ಸ್ ಅಂದ್ರೆ ನಿಮ್ಮ ಏನು ವಿದ್ಯಾಸ ಏನಿದೆ ಎಲ್ಲಾದ್ರೂ ಕೆಲಸ ಮಾಡುವಂತ ಇದೆಯಾ ಅದೆಲ್ಲ ಕಂಪ್ಲೀಟ್ ತಗೊಂಡ್ಬಂದು ಏನಾಗುತ್ತೆ ಅವ್ರಿಗೆ ಈಸಿ ಆಗುತ್ತೆ ಆ ಪೇಪರ್ಸ್ ಸ್ಕೀನಿಂಗ್ ಮಾಡಬೇಕಾದ್ರೆ ಅದು ತಗೊಂಡು ತಗೊಂಡ್ಬಂದ ಆಗಲ್ಲ ಈ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲಾ ಪೇಪರ್ಸ್ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಅಂದ್ರೆ ಡಿಗ್ರಿ ಆಗ್ಬಹುದು ಎಸ್ ಎಲ್ ಸಿ ಆಗ್ಬಹುದು ಯಾವುದೇ ಡಿಗ್ರಿ ಯಾವ ನೀವು ಡಿಗ್ರಿ ಮಾಡಿದ್ದೀರಾ ಆಲ್ ದಿಸ್ ಪೇಪರ್ಸ್ ಇನ್ಕ್ಲೂಡಿಂಗ್ ಆಧಾರ್ ಕಾರ್ಡ್ ಅಂಡ್ ಫೋನ್ ನಂಬರ್ಸ್ ತಗೊಂಡ್ಬರ್ಬೇಕಂತ ನಿಮ್ಮ ಕಡೆಯಿಂದ ಅವಾಗ ಮನವಿ ಮಾಡ್ತಾ ಇದ್ದೀವಿ ಇವಾಗ ತೋರ್ ತಾಲೂಕು ಪಂಚಾಯತಿ ಪಂಚಾಯಿತಿ ಒಂದು ವಾರ್ಡ್ ಅಲ್ಲೂ ಪ್ರಚಾರ ಹೋಗ್ತಾ ಇದೆ ನಮ್ಮ ಚಾಲಕರಿಗೆಲ್ಲ ಕಪ್ಪಿಟ್ಟ ಆಟೋ ಡ್ರೈವರ್ಸ್ ಗೆ ನಮ್ಮ ಪಾರ್ಟಿ ವರ್ಕರ್ಸ್ ಅದ್ರಲ್ಲಿ ಹೋಗ್ತಾರೆ ಇವ ಎಂತ ಇದು ಯೂತ್ ಕಾಂಗ್ರೆಸ್ ಎನ್ ಯು ಲೇಬರ್ಸ್ ಎಲ್ಲು ಪ್ಲಸ್ ನಮ್ಮ ನಾಯಕರು ಅವ್ರ ಜೊತೇಲಿ ಇರ್ತಾರೆ ಎಲ್ಲೇ ಆಗ್ಲಿ ಸಮಯ ಕೇಳ್ಕೊಂಡಿದೆ ಮತ್ತು ಒಂದು ಹಳ್ಳಿ ಅದು ನಿಲ್ಸದೆ ಕೇಳಿ ಏನು ಸಮಯ ಎರಡು ನಿಮಿಷ ಬೇಕಾದ ಸ್ಪೆಂಡ್ ಮಾಡಿ ಇದು ಮೀಕವಾಸ ಹೊಸ ಮೀಕಿಸ್ತಾಂಡ ಕಂಪ್ಲೀಟ್ ಆಗಿ ನೀಟಾಗಿ ಶಿಸ್ತು ಬದ್ಧ ಮುಸ್ಕೊ ಬರ್ಬೇಕಂತ ನಮ್ಮ ಆಟೋ ನಾಯಕರಿಗೆ ಹಾಗೂ ನಮ್ಮ ಪಾರ್ಟಿ ನಾಯಕರಿಗೆ ಆಮೇಲೆ ಎಲ್ಲ ನಮ್ಮ ಲೀಡರ್ಸ್ಗಳನ್ನು ಹೇಳ್ತಾ ಇದ್ದೀನಿ ನಾನು ಅಲ್ಲಿ ಸಂಯಮ ಪಾಡಿಸ್ಬೇಕು ಡೀಸೆಂಟಿ ಮೇಂಟೈನ್ ಮಾಡಬೇಕು ಮಿಗಿಲಾಗಿ ಅಂಗವಿಕ್ರಿಗೆ ಸಪ್ರೇಟಾಗಿ ಆಗಿ ವಿಂಗ್ ಮಾಡ್ತಾ ಇದ್ದೀನಿ ಯಾಕಂದ್ರೆ ಇವಾಗ ಅಂಗವಿಕ್ರಿಗೇ ಏನಾಗತ್ತೆ ಅಂದ್ರೆ ಅದು ಅಪ್ಪ ಮಾಡುವ ಪುಣ್ಯನೋ ಅವ್ರು ಮಾಡುವ ಪುಣ್ಯನೋ ಗೊತ್ತಿಲ್ಲ ಅವ್ರ ಪಾಪವಾಗಿ ಬಂದಿದೆ ಅದಕ್ಕೆ ಸಪ್ರೇಟಾಗಿ ಅವ್ರಿಗೆ ಒಂದು ಸಪ್ರೇಟ್ ವಿಂಗ್ ಇದೆ ಇದ್ರಲ್ಲಿ ನಾವು ಕ್ಲಬ್ ಮಾಡಲ್ಲ ಯಾಕಂದ್ರೆ ಈ ನಡ್ಕೊಂಬರೋಕ್ಕಾಗಲ್ಲ ಸ್ವಲ್ಪ ವೀಲ್ ಚೇರ್ಸು ಅದಕ್ಕೆಲ್ಲ ಅದಕ್ಕೊಂದು ಆಗಿ ವಿಂಗ್ ಮಾಡಿ ಅವ್ರಿಗೆ ಯಾಕಂದ್ರೆ ಅವ್ರಿಗೆ ಮದ್ದು ಆದ್ಯತೆ ಕೊಡಬೇಕು ಅಂತ ಪ್ಲಾನ್ ಮಾಡಿದ್ವಿ ಹಂಗಾಗಿ ದಯವಿಟ್ಟು ಇದನ್ನ ಈ ಸದಾವಕಾಶ ಉಪಯೋಗಿಸಿಕೊಬೇಕಂತ ನಮ್ಮ ಮುದುಬಾಗ ತಾಲೂಕು ಜನತೆಗೆ ನಿಮ್ಮ ಮುಖಾಂತ ವಿನಂತಿ ಮಾಡ್ತೇವೆ ಈ ತಿಂಗಳ ಇಪ್ಪತ್ತನೇ ತಾರೀಕು ಏನ್ ಪೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿರುವಂತಹ ಬೃಹತ್ ಕಲ್ಯಾಣ ಉದ್ಯೋಗ ಮೇಳದ ಪ್ರಚಾರವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದೀವಿ ಎಲ್ಲರೂ ನಮ್ಮ ನಾಯಕರ ಒಟ್ಟಿಗೆ ಈ ಒಂದು ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗಾದ ನಮ್ಮ ಕೋಲಾರ ಶಾಸಕರ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಎಂಎಲ್ ಎಲ್ ಅನಿಲ್ ಕುಮಾರ್ ಮತ್ತು ನಮ್ಮ ಮುಳಬಾಗಲು ವಿಧಾನಸಭಾ ಕ್ಷೇತ್ರದ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದ ಆದಿನಾರಾಯಣರವರ ನೇತೃತ್ವದಲ್ಲಿ ನಮ್ಮ ಎಲ್ಲಾ ಮುಖಂಡರುಗಳ ಮತ್ತು ಕಾರ್ಯಕರ್ತ ಶ್ರಮದಿಂದ ಇದನ್ನ ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ ಇದು ಕಾಂಗ್ರೆಸ್ ಪಕ್ಷದಿಂದ ನಡೆಸೋದಾದ್ರೂ ಕೂಡ ಇದು ಉದ್ಯೋಗಾವಕಾಶಗಳು ಪಕ್ಷಾತೀತವಾಗಿ ಜಾತಿ ರಹಿತವಾಗಿ ಧರ್ಮರಹಿತವಾಗಿ ವಿದ್ಯಾರ್ಹತೆಗೆ ಅನುಗುಣವಾಗಿ ಎಲ್ಲರೂ ಭಾಗವಹಿಸಬಹುದು ಇಲ್ಲಿ ಆವತ್ತಿನ ದಿವಸ ಅಲ್ಲಿ ಪ್ರತ್ಯೇಕ ವಿಭಾಗಗಳನ್ನು ಮಾಡಿರ್ತೀವಿ ಐ ಟಿ ಅವ್ರು ಯಾರು ಈ ಎಕ್ಸಿಕ್ಯೂಟಿವ್ ಉದ್ಯೋಗ ಡಿಪ್ಲೊಮಾ ಯಾರು ಐ ಟಿ ಅವರು ಯಾರು ಇದು ಮಾಡಿರ್ತೀವಿ ಸ್ವಲ್ಪ ಶಾಂತ ಚಿತ್ತತೆಯಿಂದ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರೋದ್ರಿಂದ ಯಾವುದೇ ಸಮಯದಲ್ಲಿ ಅವ್ರು ಬರ್ಬೋದು ಅಲ್ಲಿ ಎಲ್ಲಾ ಊಟದ ವ್ಯವಸ್ಥೆ ಮಾಡಿದ್ದೀವಿ ಅವರಿಗೆ ಫ್ರೀ ಉಚಿತ ಪ್ರವೇಶವನ್ನು ಮಾಡಿದ್ದೀವಿ ಅಲ್ಲಿ ಮತ್ತೆ ಈ ಆಂಬುಲೆನ್ಸ್ ಫೈರು ಪೊಲೀಸು ಇವೆಲ್ಲನು ಕೂಡ ಅಲ್ಲಿ ಇದು ಮಾಡಿದ್ವಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಫಿ ವ್ಯವಸ್ಥೆ ಟಿವಿ ವ್ಯವಸ್ಥೆ ಮಾಡಿರ್ತೀವಿ ಊಟ ತಿಂಡಿ ವ್ಯವಸ್ಥೆ ಇರುತ್ತದೆ ಸಾವಧಾನವಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರಬೇಕು ಅಂತ ತಿನ್ನಲಿಲ್ಲ ಎರಡು ಗಂಟೆ ಒಂದು ಗಂಟೆ ಮೂರು ಗಂಟೆ ನಿಧಾನವಾಗಿ ಬಂದರೂ ಕೂಡ ಕ್ರೌಡ್ ಕಮ್ಮಿ ಆಗಲಿ ಒಂದೇ ಸಾರಿ ಎಲ್ಲರೂ ಒಟ್ಟು ಬರೋದು ಬೇಡ ಅಂತ ಹೇಳಿ ಮನವಿ ಮಾಡ್ಕೊಳ್ತೀನಿ ಈ ಸದಾವಕಾಶವನ್ನು ಎಲ್ಲರೂ ಬಳಸ್ಕೋಬೇಕು ನಮ್ಮ ನಾಯಕರು ಎಲ್ಲರೂ ಅಲ್ಲೇ ಇರ್ತಾರೆ ಇದು ಪಕ್ಷ ರಹಿತವಾಗಿ ಎಲ್ಲಾ ಅಭ್ಯರ್ಥಿಗಳು ಭಾಗವಹಿಸಬಹುದು ಈ ಮುಳಬಾಗಲ್ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರದಾಗ ಮಾಡ್ತಾ ಇರೋದ್ರಿಂದ ಇದ ಈ ಸದಾವಕಾಶವನ್ನು ಎಲ್ಲರೂ ಸುವರ್ಣಾವಕಾಶವನ್ನು ಬಳಸಿಕೊಂಡು ಉದ್ಯೋಗ ಗಿಟ್ಟಿಸ್ಕೊಳ್ಬೇಕಾಗಿ ಮನವಿ ಮಾಡುತ್ತೇವೆ ಈ ಒಂದು ಉದ್ಯೋಗ ಮೇಳದಲ್ಲಿ ರಾಷ್ಟ್ರೀಯ ಮತ್ತು ಬಹುರಾಷ್ಟ್ರೀಯ ಈಗಿನ ಅಂದಾಜಿನ ಪ್ರಕಾರ ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ ಇದನ್ನು ಸದುಪಯೋಗ ಮಾಡ್ಕೋಬೇಕಾಗಿ ತಮ್ಮೆಲ್ಲರಲ್ಲೂ ಮನವಿ ದಿನ ಮುಳ್ಬಾಲ್ ತಾಲೂಕಿನಲ್ಲಿ ದಿನಾಂಕ ಇಪ್ಪತ್ತು ಏಳು ಬೃಹತ್ ಉದ್ಯೋಗ ಮೇಳ ತಾಲೂಕಿನಾದ್ಯಂತ ಇರುವ ಸೆವೆಂತ್ ಸ್ಟ್ಯಾಂಡರ್ಡ್ ಫಿಫ್ತ್ ಸ್ಟ್ಯಾಂಡರ್ಡ್ ಏನದು ಫಿಫ್ತು ಸೆವೆಂತು ಎಸ್ ಎಸ್ ಎಲ್ ಸಿ ಸಿ ಡಿಪ್ಲೊಮೊ ಐಟಿಐ ಎ ಸಿ ಎರೆಗೂ ಸುಮಾರು ನಲವತ್ತು ಕಂಪನಿಗಳು ನಲವತ್ತು ಕಂಪನಿಗಳು ಮತ್ತೆ ನೂರಕ್ಕೂ ಮೇಲ್ಪಟ್ಟ ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಈ ಒಂದು ಉದ್ಯೋಗ ಮೇಳವನ್ನ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದಂತಹ ಆದಿನಾರಾಯಣವರ ಸಾರಥ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಲಾಗುತ್ತೆ ಮಾಡಲಾಗ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಇರುವ ಎಲ್ಲ ನಿರುದ್ಯೋಗ ಯುವತಿ ಯುವತಿಯರು ಯುವಕ ಯುವತಿಯರು ಈ ಒಂದು ಅವಕಾಶವನ್ನ ಸದುಪಯೋಗ ಮಾಡ್ಕೊಳ್ಬೇಕು ಮತ್ತೆ ಇದೇ ತರಹ ಹೆಚ್ಚು ಹೆಚ್ಚಿನ ಒಂದು ಉದ್ಯೋಗ ಸೃಷ್ಟಿಗಳು ಸಹ ಬರ್ತಾ ಇದೆ ನನ್ ತಿಳಿದ ಪ್ರಕಾರ ಮುಳ್ಬಾಳ್ ತಾಲೂಕಿನಲ್ಲಿ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ಈ ಒಂದು ಕಾರ್ಯಕ್ರಮವನ್ನ ಎಲ್ರು ಸದುಪಯೋಗ ಮಾಡ್ಕೊಳ್ಬೇಕು ಮತ್ತೆ ಎಲ್ರು ಬರುವಾಗ ತಪ್ಪದೆ ಅವರ ವಿದ್ಯಾರ್ಥಿಗೆ ಅನುಗುಣವಾಗಿ ರೆಸಿಮ್ ಅನ್ನ ತರಬೇಕು ಮತ್ತೆ ಈ ಒಂದು ಸುವರ್ಣ ಅವಕಾಶವನ್ನ ಎಲ್ರು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಈ ಒಂದು ಇವತ್ತೊಂದು ದಿವಸ ಒಂದು ಪ್ರಚಾರ ಕಾರ್ಯಕ್ರಮಕ್ಕೆ ಏನು ಮೂವತ್ತು ಹಳ್ಳಿಗಳ ಮೂವತ್ತು ಪಂಚಾಯತ್ಗಳಲ್ಲಿ ಮತ್ತೆ ಮೂವತ್ತೆರಡು ವಾರ್ಡ್ಗಳಿಗೂ ಸಹ ಈ ಒಂದು ಪಬ್ಲಿಸಿಟಿ ನಡೆಯುತ್ತೆ ತವೆಲ್ಲರೂ ಸಹಕಾರ ನೀಡಬೇಕು ಈ ಒಂದು ಉದ್ಯೋಗ ಮೇಳ ಯಶಸ್ವಿ ಆಗೋದ್ರಲ್ಲಿ ಎಲ್ಲರ ಸಹಕಾರವನ್ನು ಬಯಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್